ಅಂದರೆ ನಾನು ಆ್ಯಕ್ಚುಲಿ ಚಿಕ್ಕವನಾಗಿದ್ದಾಗ ನಮ್ಮ ಶಿಷ್ಯರು ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕವರಿದ್ದಾಗ ಸೇಮ್ ನಾನು ಹೋಲಿಕೆ ಇತ್ತು, ನೀನು ಪುನೀತ್ ರಾಜ್ಕುಮಾರ್ ಥರ ಇದೆಯಾ ಅಂತ ಹೇಳ್ತಾ ಇದ್ರು ಸರ್.
ಓಕೆ,
ಅದು ಇಂಪ್ರೆಸ್ಸು ಸರ್ ನನಗೆ. ಪುನೀತ್ ರಾಜ್ಕುಮಾರ್ದು ಎಷ್ಟು ಸಿನಿಮಾ ಇತ್ತು ಸರ್ ಚಿಕ್ಕಂದಿನಿಂದ, ಅದೆಲ್ಲ ನೋಡ್ಕೊಂಡು ಬಂದೆ ಸರ್.
ಯಾರ್ಯಾರಿಗೆ ಹೊಡೆದಿದ್ದೀರಾ, ಯಾರಿಂದ ಏಟ್ ತಿಂದಿದ್ದೀರಾ?
ನಾನು ಇಂಡಸ್ಟ್ರಿಗೆ ಬಂದಾಗ್ಲಿಂದ ಒದೆ ತಿನ್ನೋದೇ.
ಓಕೆ,
ಇವನಲ್ಲ ಇವನು ಸುಮಾರು ಸೀರಿಯಲ್ ಪಿಕ್ಚರ್ ಮಾಡ್ತಾನೆ ಅಂತಾರೆ. ಅವ್ರು ಹಂಗಲ್ಲ, ಅವರು ಗೋಡೆ ಇಟ್ಕೊಳ್ಳಲ್ಲ. ಬಂದು ಸರ ನಿಮ್ಮದು ನೋಡಿದ್ದೀನಿ ಮೂವಿ ಸರ, ತುಂಬ ಚೆನ್ನಾಗಿ ಮಾಡ್ತೀರಿ ಸರ, ನಾವು ತುಂಬ ಒಂದು ಫೋಟೋ ತೆಗೆಸ್ಕೊಬೋದು ಸರ ಅಂತ ಆ ಪ್ರೀತಿ, ಆ ಇದು.
ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸರ್, ದೊಡ್ಡ ದೊಡ್ಡ ಕಲಾವಿದರುಗಳಿಗೆ ಆ ಅನುಭವ ಇರುತ್ತೆ, ಆ ಕಂಟ್ರೋಲ್ ಇರುತ್ತೆ, ಎಲ್ಲಿ ಕೈ ಬಂದು ನಿಲ್ಲಬೇಕು.
ಹೌದು.
ಮತ್ತು ಇನ್ ಕೇಸ್ ಅವ್ರಿಗೆ ಏನಾರ ನನ್ನಿಂದಲ್ದಲ್ಲಿ ಬೇರೆ ಕಡೆ
ಫಾರ್ ಎಕ್ಸಾಂಪಲ್ ನಾನು ಹಿಂಗೆ ಮಾಡಿದರೆ ಇಲ್ಲಿ ತನಕ ಬರ್ಬೇಕಷ್ಟೇ.
ಇಲ್ಲ, ಅದು ಕರೆಕ್ಟಾಗಿ ಇಲ್ಲಿಗೆ ಬರಬೇಕು, ಅಲ್ಲಿಗೆ ಬರಬೇಕು, ಇಲ್ಲ ಅಂದರೆ ಅದು ಸಿಂಕ್ ಆಗಲ್ಲ.
ಯಪ್ಪ, ರಿಸ್ಕ್ ಫ್ಯಾಕ್ಟರ್.
ಸೋತ್ರೆ ನಾನೊಬ್ಬ ಸೋಲ್ತೀನಿ, ಗೆದ್ರೆ ಆ ಅವಮಾನ ಅನುಭವಿಸ್ತಾರೆ ಎಲ್ಲರೂ ಗೆದ್ದ ಹಾಗೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ, ವಿಶೇಷ ಸಿನಿಮಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Gaurish Akki. ಇದೇ ತಿಂಗಳ 21ನೇ ತಾರೀಕಿಗೆ ಒಂದು ಸಿನಿಮಾ ಬರ್ತಾ ಇದೆ, ಅದುವೇ ದೇಸಾಯಿ. ದೇಸಾಯಿ ಸಿನಿಮಾದ ಒಂದು ಪ್ರೋಗ್ರಾಮನ್ನು ನೀವು ನೋಡಿದಿರ. ಅದರಲ್ಲಿ ಹೀರೋ, ಹೀರೋಯಿನ್ ಮತ್ತು ನಿರ್ದೇಶಕರು ಮಾತಾಡಿದ್ದನ್ನು ನೀವು ಕೇಳಿದ್ರ. ಇನ್ನು ಈ ಚಿತ್ರದ ಹಿಂದಿರುವಂಥ ವ್ಯಕ್ತಿಗಳು ಮತ್ತು ಮುಂದಿರುವಂಥ ವ್ಯಕ್ತಿಗಳು ಕೂಡ ನಮ್ಮೊಂದಿಗಿದ್ದಾರೆ. ಸೊ ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ ಈ ಚಿತ್ರದ ಪ್ರಮುಖ ನಟರಲ್ಲಿ ಒಬ್ಬರಾಗಿರುವಂಥ ಪ್ರಶಾಂತ್ ನಟನ ಅವರು.
ನಮಸ್ತೆ, thank you.
ಪ್ರಶಾಂತ್ ಅವರೇ ನಮಸ್ಕಾರ. Prashant ಅವ್ರನ್ನ ಇತ್ತೀಚೆಗಿನ ಶಾಕಾಹಾರಿನಲ್ಲಿ ನೋಡಿದೆ, ಕರೆಕ್ಟಾ?
ಹೌದು ಸರ್, ಹೌದು.
ಸೊ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಇನ್ನು ಈ ಚಿತ್ರದ ಹಿಂದಿರುವಂಥ ಒಬ್ಬ ಶಕ್ತಿ ಅಂದರೆ ನಿರ್ಮಾಪಕರು, ಎಲ್ಲಕ್ಕಿಂತ ಮುಖ್ಯವಾಗಿ ಮಹಾಂತೇಶ್ ಚೊಳಚಗುಡ್ಡ ನಮ್ಮೊಂದಿಗಿದ್ದಾರೆ. ಮಹಾಂತೇಶ್ ಸರ್ ನಮಸ್ಕಾರ ಸರ್. ನಮಸ್ತೆ. ಇನ್ನು ಈ ಚಿತ್ರದ ನಟರಲ್ಲಿ ಒಬ್ಬರಾಗಿರುವಂಥ ರಾಜ್ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ರಾಜ್ ಅವರೇ. ಮೊದಲನೇದಾಗಿ ನಿರ್ಮಾಪಕರಿಂದ ಶುರು ಮಾಡೋಣ ಸರ್. ಮೊದಲನೇ ಸಿನಿಮಾ, ಓಕೆ, ಯಾಕೆ ಈ ಥರದ ನಿಮಗೆ ಸಾಹಸ, ಬ್ರಾಕೆಟಲ್ಲಿ ದುಸ್ಸಾಹಸ ಮಾಡ್ಬೇಕನ್ನಿಸ್ತು?
ನಿಜ ಸರ್, ನೀವು ಹೇಳ್ತಾ ಇರೋದು ನಿಜ. ಬಟ್ ಏನು ಅಂದರೆ ನಾನು ಚಿಕ್ಕಂದಿನಿಂದ ಇರುವಾಗಲೇ ನನಗೊಂದು ಸಿನಿಮಾದ ಬಗ್ಗೆ ಭಾಳ ಆಸಕ್ತಿ ಸರ್ ಅದು. ಅಂದರೆ ನಾನು ಆ್ಯಕ್ಚುಲಿ ಚಿಕ್ಕವನಾಗಿದ್ದಾಗ ನಮ್ಮ ಶಿಷ್ಯರು ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕವರಿದ್ದಾಗ ಸೇಮ್ ನಾನು ಹೋಲಿಕೆ ಇತ್ತು, ನೀನು ಪುನೀತ್ ರಾಜ್ಕುಮಾರ್ ಥರ ಇದೆಯಾ ಅಂತ ಹೇಳ್ತಾ ಇದ್ರು ಸರ್.
ಓಕೆ
ಅದು ಇಂಪ್ರೆಸ್ಸು ಸರ್ ನನಗೆ. ಪುನೀತ್ ರಾಜ್ಕುಮಾರ್ದು ಎಷ್ಟು ಸಿನಿಮಾ ಇತ್ತು ಸರ್ ಚಿಕ್ಕಂದಿನಿಂದ, ಅದೆಲ್ಲ ನೋಡ್ಕೊಂಡು ಬಂದೆ ಸರ್.
ಓಕೆ ಓಕೆ
ಆ ಒಂದು ನನಗೂ ಸಿನಿಮಾದಲ್ಲಿ ಹೋಗಬೇಕು, ಸೇರಬೇಕು, ಮಾಡ್ಬೇಕಂತೇಳಿ ಅನಿಸಿದಾಗ ನಾನು 1989 ಅದು ಹಿಂಗೆ ಸರ್, 89-90 ಒಳಗಡೆ ಬಂದು ಬೆಂಗಳೂರಿಗೆ ಬಂದೆ. ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟು ಸೇರಿಕೊಂಡು ಒಂದು ವರ್ಷ ಕೋರ್ಸ್ ಆದಮೇಲೆ ಗಾಂಧಿನಗರ ಎಲ್ಲೆಲ್ಲಿ ರೂಮ್ಗಳು ಹಾಕಿರ್ತಾರೆ ಹುಡ್ಕೊಂಡು ಹೋಗೋದು, ಎಲ್ಲ ಅವಕಾಶಗಳನ್ನೆಲ್ಲ ಕೇಳಿದ್ವಿ ಸರ್.
ಓಕೆ ಓಕೆ, ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡ್ಬೋದಲ್ವಾ? ಎಲ್ಲೆಲ್ಲಿ ರೂಮ್ ಹಾಕಿರ್ತಾರೆ ಹುಡುಕಿ ಹುಡುಕಿ ಹೋಗೋದು ಸರ್, ಒಂದು ಚಾನ್ಸ್ ಅನ್ನೋದು.
ಅದೇ ಅದೇ ಸರ್, ಕೇಳಿಬಿಟ್ಟು ಮಾಡಿದ್ವಿ ಸರ್. ಆಮೇಲೆ ನನಗೆ 2000ರಲ್ಲಿ ETV start ಆದಾಗ ನನಗೆ ಒಂದು ಅವಕಾಶ ಸಿಕ್ತು ರಿಪೋರ್ಟ್ರಾಗಿ ವರ್ಕ್ ಮಾಡೋಕ್ಕೆ. ಆವಾಗ ನಾನು ಇಲ್ಲಿಂದ ಮತ್ತೆ ಬೆಂಗಳೂರು ಬಿಟ್ಟು ಒಂದು 4-5 ವರ್ಷ ಇದ್ದೆ ಸರ್. ಆಮೇಲೆ ಮತ್ತೆ bagalakote ಗೆ ಹೋಗಿ ಅಲ್ಲೇ ನಂದು ಫ್ಯಾಮ್ಲಿ ಎಲ್ಲ ಸೆಟ್ಲ್ ಆಗಿಬಿಟ್ವಿ ಸರ್ ಅಲ್ಲೇ. ಇದು ಮನಸ್ಸಲ್ಲಿ ಕೊರಿತಾ ಇತ್ತು ಸರ್ ನನಗೆ, ಸಿನಿಮಾ ಯಾವಾಗ ಮಾಡಬೇಕು ಯಾವಾಗ ಮಾಡಬೇಕು ಅಂತೇಳಿ. ಅದು ಒಂದು ಒಳ್ಳೆ ಸ್ಟೋರಿ ಮಾಡಬೇಕು, ಒಳ್ಳೆ ಮೆಸೇಜ್ ಕೊಡಬೇಕು. ಯಾಕಂದರೆ ನಾವಿದ್ದ ಟೈಮ್ನಲ್ಲಿ ಸಿನಿಮಾಗಳು ರಾಜ್ಕುಮಾರು ಮತ್ತು ವಿಷ್ಣುವರ್ಧನ್, ಪ್ರಭಾಕರ್, ಅಂಬರೀಷ್ ಸಿನಿಮಾಗಳೆಲ್ಲ ನೋಡ್ತಾ ಇದ್ವಲ್ಲ ಸರ್. ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಮೆಸೇಜ್ ಇರ್ತಾ ಇತ್ತು ಸರ್. ಸಮಾಜಕ್ಕೆ ಏನಾದರೂ ಮೆಸೇಜ್ ಕೊಡ್ತಾಯಿದ್ರು. ಒಳ್ಳೆ ಸಿನಿಮಾ, ಆ ಸಮಾಜನ ಅದನ್ನ ನೋಡ್ಕೊಂಡು ಬಂದು ಎಷ್ಟೋ ಜನ ಫ್ಯಾಮ್ಲಿಗಳೆಲ್ಲ ಸುಧಾರಣೆ ಆಗಿರೋದು. ಆ ಥರ ಸಿನಿಮಾ ಮಾಡೋಕ್ಕಂತೇಳಿ ನನ್ನ ಕನಸಿತ್ತು ಸರ್.
ಸೊ ಅದೇ ಥರ ಸಿನಿಮಾ ಮಾಡಿದ್ರೆ ಈಗ?
ಈ ಅಂದರೆ ಫ್ಯಾಮ್ಲಿ ಸಬ್ಜೆಕ್ಟೇ ಸರ್ ಇದು.
ಓಕೆ ಓಕೆ.
ಒಂದೇನೋ ಮೆಸೇಜ್ ಕೊಡ್ಬೇಕು ಸರ್ ಫ್ಯಾಮ್ಲಿಗೆ.
ಸೊ ಹಾಗೆ uttara karnataka ದ ಒಬ್ಬ ವ್ಯಕ್ತಿ ಸಿನಿಮಾ ಪ್ಯಾಷನೇಟ್ ಆಗಿದ್ಕೊಂಡು ವಿಜಯ್ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಬಂದು ಕಲಿತು ಆ್ಯಕ್ಟರ್ ಆಗಬೇಕಂತನೂ ಆಸೆ ಇತ್ತು ಮನಸ್ಸಲ್ಲಿ. ಸೊ ಆಮೇಲೆ ವಾಪಸ್ ಹೋಗಿ ಅಲ್ಲಿ ಸೆಟ್ಲಾಗಿ, ನೀವು ದೇಸಾಯಿರಾ ಬೇಸಿಕಲಿ?
ಇಲ್ಲ ಸರ್, ಇಲ್ಲ ಸರ್.
ಅಲ್ಲ, ಓಕೆ. ಆಮೇಲೆ ಇನ್ನೊಂದು ನನಗೆ ನೀವು ನಿಮ್ಮ ಜೊತೆಗೆ ಒಂದು ರಿಲೇಷನ್ಶಿಪ್ ನಮಗೊಂದಿದೆ. ನಾನು ETV product, ಅವರು ETV reporter ಆಗಿದ್ದರು.
ಹೌದು sir.
That is very nice. ಯಾಕಂದರೆ ನಾವು ETVನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಡೆಸ್ಕಿಂದ ಸ್ವಲ್ಪ ದೂರದಲ್ಲಿ ಏನು ಹೇಳಿದ್ರ ಹೆಸರು, ಅನ್ನದಾತ ಡೆಸ್ಕ್ ಇರೋದು, ಅಲ್ಲಿ ಅವ್ರು ಕೆಲಸ ಮಾಡ್ತಿದ್ರು.
ಅನ್ನದಾತ ಸರ್.
ಆಮೇಲೆ ಇನ್ನೊಂದು ವಿಶೇಷ ಅಂತಂದರೆ, ನಾವು ETVನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಮಗೆಲ್ಲ ಚೆಕ್ಕಲ್ಲಿ ಸಂಬಳ ಕೊಡೋರಲ್ವಾ, ನಮ್ಮ ಇದು ಮಾಡೋದು ಸೈನ್ ಇರೋದು ಎಲ್ಲರ ಮೇಲೆ.
ಹೌದು ಸರ್,
ನಮಗೆ ಮ್ಯಾನೇಜರ್ಗಳು ಸೈನ್ ಮಾಡಿದರೆ ಅನ್ನದಾತ ಮಾತ್ರ ಆ ಒಂದು ಪ್ರೋಗ್ರಾಮಿಗೆ ಮಾತ್ರ ರಾಮೋಜಿರಾವ್ದೇ ಸೈನ್ ಇರ್ತಿತ್ತಂತೆ.
ಹೌದು ಸರ್. ಅದು ಅವ್ರಿಗೆ ಭಾಳ ಇಂಟ್ರೆಸ್ಟ್ ಸರ್. ಅನ್ನದಾತ ಪ್ರೋಗ್ರಾಮ್ ಅಂದರೆ ಅದು ಯಾವ ಚಾನಲಲ್ಲಿನೂ ರೈತರ ಕಾರ್ಯಕ್ರಮ ಬರ್ತಾ ಇರಲಿಲ್ಲ ಸರ್.
ಕರೆಕ್ಟ್. ರಾಮೋಜಿರಾವ್ ಯಾರು ಅಂದರೆ ರಾಮೋಜಿ ಫಿಲ್ಮ್ ಸಿಟಿಯ ಓನರು ಮತ್ತು ಇಡೀ ETV group ಏನಿತ್ತು ಆ ಟೈಮಲ್ಲಿ ಅದರ ಓನರ್ ಅವರು. ಸೊ ನಮಗೆಲ್ಲ ಅನ್ನದಾತರು.
ಹೌದು ಸರ್,
ಅನ್ನದಾತ ಪ್ರೋಗ್ರಾಮ್ ಅವ್ರಿಗೆ ಇಷ್ಟ, ಬಟ್ ನಮ್ಗೆ ಅನ್ನದಾತರು ಅವರೇ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಯಾಕಂದರೆ ಹೌದು, ನಮಗೇನು ಗೊತ್ತಿಲ್ಲದೆ ನಾವು ಹೋಗಿ ನಾವು ಅಲ್ಲಿ ಕೆಲಸ ಕಲಿತು ಸಂಬಳ ತೊಗೊಂಡು ಆಮೇಲೆ ನಾವು ಒಂದಷ್ಟು ಚಿಕ್ಕ ಪುಟ್ಟ ಏನೋ ಒಂದಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು because of Ramoji Film City.
ಭಾಳ ಜನರಿಗೆ ಅನ್ನ ಕೊಟ್ಟಿದ್ದಾರೆ ಸರ್ ಅವರು.
So ಅಲ್ಲಿ ಕೂಡ ನೀವು ಕೂಡ ಇದ್ರಿ ಅನ್ನೋದು ನಮಗೊಂದು ಖುಷಿ. ಸೊ ಯಾ, ಸಿನಿಮಾದ ಬಗ್ಗೆ ಇನ್ನಷ್ಟು ಮಾತಾಡ್ತೀನಿ, ನಟರ ಜೊತೆಗೆ ಮಾತಾಡೋಣ. ಸೊ ಪ್ರಶಾಂತ್ ನಟನಾಯಿಂದ ಬಂದವರ ನೀವು?
ಹೌದು ಸರ್, ಮಂಡ್ಯ ರಮೇಶ್ ಅವರು ನಮ್ಮ ಗುರುಗಳು. ಸುಮಾರು 18 ವರ್ಷ ನಾಟಕಗಳು ಮಾಡಿದೆ. ಒಂದೊಂದು 250-300 ಶೋಗಳಾಗಿದೆ.
ಹೌದಾ?
ಸೊ ನೀವು ಒಂದು ಶೋ ನೋಡೋದಕ್ಕೆ ಬಂದಿದ್ರಿ ಸರ್, ಚೋರ ಚರಣದಾಸ ಅಂತ ಒಂದು ನಾಟಕ.
ಯಾವ್ದು ಹೇಳಿ? ಹಾಂ, ನೋಡಿದ್ದೀನಿ.
ಹೌದು, ರಂಗಶಂಕರದಲ್ಲಿ ನೋಡೋದಕ್ಕೆ ಬಂದಿದ್ರಿ ನೀವು.
ಹಾಂ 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 ಹಾಂ, ಹೌದು ಹೌದು ಹೌದು. ಓ, ಅದರಲ್ಲಿ ನೀವು ಇದ್ರಾ?
ಅದರಲ್ಲಿ ಒಂದು ನ್ಯೂಸ್ ರೀಡರ್ ಕ್ಯಾರೆಕ್ಟರ್ ಇತ್ತು, ಅದನ್ನು ನಾನು ಮಾಡಿದ್ದೆ.
ಹಾಂ, ಕರೆಕ್ಟ್. ನಮ್ಮನ್ನೆಲ್ಲ ಕಾಮಿಡಿ ಮಾಡಿದ್ರ ನೀವು.
ಓಕೆ.
ಸೊ ಆಯಿತು ಸರ್, 20 ವರ್ಷ ಆಯಿತು ಈ ಜರ್ನಿ ಬಂದು. ಸುಮಾರು 128 ಸಿನಿಮಾಗಳನ್ನ ಮಾಡಿದ್ದೀನಿ.
128 ಸಿನಿಮಾ?
128 ಸಿನಿಮಾಗಳನ್ನ ಮಾಡಿದ್ದೀನಿ.
ಹೌದಾ? ಓ, ವೆರಿ ನೈಸ್. ನೀವು ಮೀಸೆ ಈ ಸಿನಿಮಾಗೋಸ್ಕರ ಬಿಟ್ಟಿದ್ದ ಅಥವಾ ಇರೋದೇ ಹಿಂಗೇನಾ?
ಇಲ್ಲ ಇಲ್ಲ, ಇವಾಗ ಅಟ್ ಪ್ರೆಸೆಂಟಲ್ಲಿ ಇವಾಗ ಒಂದಷ್ಟು ಸಿನಿಮಾಗಳು ಬರ್ತಾ ಇರೋದ್ರಿಂದ ಒಂದು ತಮಿಳ್ ಮೂವಿಗೋಸ್ಕರ ಹೀಗೆ ಬಿಟ್ಟಿದ್ದೆ ಸರ್.
ಹ್ಞೂ. ನೀವು ಶಾಕಾಹಾರಿನಲ್ಲಿ ಕೂಡ ಕಾಣಿಸ್ಕೊಂಡಿದ್ದೀರಾ ಅಲ್ವಾ?
ಹೌದು ಸರ್, ಹೌದು.
ತುಂಬ ಚೆನ್ನಾಗಿದೆ ಆ ಸಿನಿಮಾ ಕೂಡ.
Thank you sir, thank you very much.
So ಈ ಸಿನಿಮಾದಲ್ಲಿ ಏನು ಮಾಡ್ತಾ ಇದ್ದೀರಿ ಪ್ರಶಾಂತ್ ನೀವು?
ಇದರಲ್ಲಿ ಪ್ರವೀಣ್ ಅಂತ ಹೀರೋ, ಅವರ ಫಾದರ್ ರೋಲ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ದೇಸಾಯಿ ನೀವು ಬೇಸಿಕಲಿ?
ಹೌದು, Desai Role.
Desai role basically. Okay okay okay.
ಇವ್ರ ತಂದೆ ದೇಸಾಯರ್ ಸರ್,
ಅವರು ಮಧುಸೂದನ್ ಅಂತಂದರೆ 3 ಜನ್ರೇಷನ್ ಬರುತ್ತೆ ಸರ್.
ಹ್ಞೂ ಹ್ಞೂ
ನಮ್ಮಪ್ಪ, ನಾನು ಮತ್ತು ಹೀರೋ.
ಹ್ಞೂ. Okay okay okay. ಓ ಹಾಗೆ. ಸೊ ನೀವು ಬೇಸಿಕಲಿ ಯಾವ ಕಡೆಯವರು?
ಮೈಸೂರು ಸರ್.
ಮೈಸೂರು. ಹೆಂಗೆ ಅನಿಸ್ತು ನಿಮಗೆ ನಮ್ಮ uttara karnataka, Bagalkote?
ತುಂಬ ಖುಷಿ ಆಯಿತು ಸರ್. ಅಲ್ಲಿ ಜನಗಳು ಕೊಡುವಂಥ ಪ್ರೀತಿ, ಒಬ್ಬೊಬ್ಬರು ಮನೇಲೂ ನಮ್ಮನೆಗೆ ಊಟಕ್ಕೆ ಬನ್ನಿ, ನಮ್ಮನೆಗೆ ಊಟಕ್ಕೆ ಬನ್ನಿ ಅಂತ ಕರೆಯೋರು. ತುಂಬ ಪ್ರೀತಿ ಮಾಡ್ತಾರೆ ಸರ್.
Okay,
ಮತ್ತು ನಮಗೆ ಕರೆಕ್ಟ್ ರೆಕಗ್ನೈಸೇಷನ್ ಸಿಗೋದು ಅಂತಂದರೆ ನಮಗೆ ನಾರ್ತ್ ಕರ್ನಾಟಕ ಅಂತಲೇ ಹೇಳ್ಬೋದು.
correct correct. So ನಿಜ ಪುನೀತ್ ರಾಜ್ಕುಮಾರ್ ಯಾವಾಗಲೂ ಹೇಳ್ತಿದ್ರು, ಅನ್ನದಾತರು ಅಂದರೆ ನಿಜವಾದ ಅನ್ನದಾತರು ಅಂದರೆ
uttara karnataka.
uttara karnataka ಅಂತ ಹೇಳ್ತಾರೆ. ಯಾಕಂದರೆ ಸುಮಾರು ಅಂದರೆ ಎಲ್ಲ ಕಡೆ ನೋಡ್ತಾರೆ ಜನ, ಬಟ್ ಉತ್ತರ ಕರ್ನಾಟಕದಲ್ಲಿ ಒಂದು ಫ್ಯಾನ್ ಫಾಲೋಯಿಂಗ್ ಒಂದು ದೊಡ್ಡ ಮಟ್ಟದ ಒಂದು fan following.
ಹೌದು, ದೊಡ್ಡ ಮಟ್ಟದ. ಇಲ್ಲಿ ದೂರದಲ್ಲೇ ನೋಡ್ತಾರೆ, ಇವನು ಹೋಗ್ತೀವನಲ್ಲ, ಇವನು ಸುಮಾರು ಸೀರಿಯಲ್ ಪಿಕ್ಚರ್ ಮಾಡ್ತಾನೆ ಅಂತಾರೆ. ಅವ್ರು ಹಂಗಲ್ಲ, ಅವರು ಗೋಡೆ ಇಟ್ಕೊಳ್ಳಲ್ಲ. ಬಂದು ಸರ ನಿಮ್ಮದು ನೋಡಿದ್ದೀನಿ ಮೂವಿ ಸರ, ತುಂಬ ಚೆನ್ನಾಗಿ ಮಾಡ್ತೀರಿ ಸರ, ನಾವು ತುಂಬ ಒಂದು ಫೋಟೋ ತೆಗೆಸ್ಕೊಬೋದು ಸರ ಅಂತ. ಆ ಪ್ರೀತಿ, ಇದು ಅದು uttara karnataka ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ sir.
Very nice. So Desai role ಮಾಡಿದ್ದು ಚೆನ್ನಾಗಿತ್ತಾ?
ತುಂಬ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸು. ಅವರು ಡೈರೆಕ್ಟರ್ ನಾಗಿರೆಡ್ಡಿ ಸರ್ ಅವ್ರು ಏನು ತೊಗೋಬೇಕು ಅಂತ ಅನ್ನೋದು ಪಕ್ಕಾ ಫಿಕ್ಸ್ ಮಾಡ್ಕೊಂಡಿದ್ರು. ನಾವೇ ಒಂದೊಂದು ಸತಿ ಕೇಳ್ತಿದ್ವಿ, ಸರ್ ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಮಾಡ್ಬೋದಾ ಅಂತ. ನನಗೆ ಕರೆಕ್ಟಾಗಿದೆ ಅಂತ ಅನ್ನಿಸ್ತು ಅಂತಂದ್ಬಿಟ್ಟು ಅವರೇ ಬಿಟ್ಕೊಡೋರು ಒಂದೊಂದು ಸರಿ. ಸೊ ಫಿಕ್ಸ್ ಆಗಿದ್ರು ಏನು ತೆಗಿಬೇಕು ಏನು ಅಂತ. ಅದೊಂದು
ವೆರಿ ನೈಸ್. ಸೊ ಇದರಲ್ಲಿ ಏನು ವಿಲನ್ ರೋಲ ನಿಮ್ಮದು ರಾಜ್?
ಹೌದು ಸರ್.
ಹಾಂ, ಅನಿಸುತ್ತೆ ನಿಮ್ಮನ್ನು ನೋಡಿ.
ಸೊ
ಯಾರ್ಯಾರಿಗೆ ಹೊಡೆದಿದ್ದೀರಾ, ಯಾರಿಂದ ಏಟ್ ತಿಂದಿದ್ದೀರಾ?
ನಾನು ಇಂಡಸ್ಟ್ರಿಗೆ ಬಂದಾಗ್ಲಿಂದ ಒದೆ ತಿನ್ನೋದೇ.
ಓಕೆ
ಶಿವಣ್ಣನ ಹತ್ರ ಒದೆ ತಿಂದಿದ್ದೀನಿ ಬಜರಂಗಿ 2 ಅಲ್ಲಿ, ಮತ್ತೆ ಒದೆ ಮತ್ತೆ ಶಿವಣ್ಣನ ಜೊತೆ ವೇದದಲ್ಲಿ ತಿಂದಿದ್ದೀನಿ.
ಓಕೆ ಓಕೆ ಓಕೆ.
ಹಿಂಗೆ ತಿಂತಾನೆ ಬರ್ತಾ ಇದೀವಿ.
ನಿಜವಾಗ್ಲೂ ಏನೋ ಒದೆ ಬಿದ್ದಿದೆಯಾ ನಿಮಗೆ ರಾಜ್?
ಸೆಟ್ ಬಿದ್ದಿದೆ.
ಬಿದ್ದಿದೆಯಲ್ವ? ಯಾಕಂದ್ರೆ ನಾನು ನೋಡಿದ್ದೀನಿ ಎಷ್ಟೋ ಸಲ ಬೀಳುತ್ತೆ.
ಹೌದು
ಹಾಂ, ಓಕೆ.
ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಸರ್, ದೊಡ್ಡ ದೊಡ್ಡ ಕಲಾವಿದರುಗಳಿಗೆ ಆ ಅನುಭವ ಇರುತ್ತೆ, ಆ ಕಂಟ್ರೋಲ್ ಇರುತ್ತೆ, ಎಲ್ಲಿ ಕೈ ಬಂದು ನಿಲ್ಲಬೇಕು.
ಹೌದು
ಮತ್ತು ಇನ್ ಕೇಸ್ ಅವ್ರಿಗೇನಾರ ನನ್ನಿಂದಲ್ದಲ್ಲೇ ಬೇರೆ ಕಡೆಯಿಂದ, ಇಲ್ಲ, ಅದು ಕರೆಕ್ಟಾಗಿ ಇಲ್ಲಿಗೆ ಬರಬೇಕು, ಅಲ್ಲಿಗೆ ಬರಬೇಕು, ಇಲ್ಲ
ಫಾರ್ ಎಕ್ಸಾಂಪಲ್ ನಾನು ಹಿಂಗೆ ಮಾಡಿದರೆ ಇಲ್ಲಿ ತನಕ ಬರಬೇಕಷ್ಟೆ. ಯಪ್ಪ, ರಿಸ್ಕ್ ಫ್ಯಾಕ್ಟರ್.
ಹೌದು, ರಿಸ್ಪೆಕ್ಟ್.
ಅಂದರೆ ಅದು ಸಿಂಕ್ ಆಗಲ್ಲ.
ಕರೆಕ್ಟ್. ನೋಡೋರಿಗೆ ಗೊತ್ತಾಗ್ಬಿಡುತ್ತೆ ಇವನು ಕೈ ಟಚ್.
ಹೌದು
ಡಮ್ಮಿ ಥರ ಮಾಡ್ತಿದ್ರು ಅಂತ. ಬಟ್ ಅದು ಈಗ ರವಿವರ್ಮ ಫೈಟ್ ಮಾಸ್ಟರ್ ಜೊತೆ ಎಲ್ಲ ಕೆಲಸ ಮಾಡಿದಾಗ ಅವ್ರು ಯಾಕೆ ಆ ರಿಯಾಲಿಟಿ ಅವ್ರಿಗೆ ಅವ್ರನ್ನ ಭಾಳಷ್ಟು ಜನ ಯಾವ ಥರ ತಿಳ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ ಸರ್. ಫೈಟ್ ಮಾಸ್ಟರ್ಸ್ ಎಲ್ಲರೂ ಹೊರಟಾಗಿ ಬಿಹೇವ್ ಮಾಡ್ತಾರೆ. ಹಂಗೆ ಹೊರಟಾಗಿ ಬಿಹೇವ್ ಮಾಡಿದ್ರೆ ಔಟ್ಪುಟ್ ಬರೋದಕ್ಕಾಗೋದು.
ಓಕೆ ಓಕೆ
ಅದು ಅವ್ರ ತಪ್ಪಲ್ಲ, ಆ ಕೆಲಸನೇ ಹಂಗೆ.
ಓಕೆ.
ಈಗ ನಾವು ಹಾರ್ನಿಸ್ಸು ಮತ್ತೊಂದು ಇನ್ನೊಂದು ಅಂತ ಸುಮ್ಮನೆ ಹಿಂಗೆ ಹೇಳಿದ್ರೆ ನಾನು ಮೇಲಕ್ಕೆ ಹೋಗಲ್ಲ.
ಹ್ಞೂ, ಏನು ಹೇಳಿ?
ಹಾರ್ನಿಸ್ ಅಂದರೆ ರೋಪು.
ಓಕೆ ಓಕೆ, ಹಾಂ.
ರೋಪ್ ರೋಪ್
ಈಗ ನಾನು ನಿಂತಿರ್ತಾನೆ, ನಾನೇನೋ ಹೋಗಿ ಯಾರಿಗೋ ಕಿಕ್ ಮಾಡಬೇಕು ಅಂದರೆ ಸುಮ್ಮನೆ ಹಿಂಗೆ ಹೇಳಿದ್ರೆ ಬರೋಲ್ಲ, ಅವ್ರು ಕಿರ್ಚಬೇಕು, ಏ ಹೇಳಿರೋ ಏಯ್ ಅದು ಇಂತ. ಆ ಎನರ್ಜಿ ಒಬ್ಬ ಫೈಟ್ ಮಾಸ್ಟರ್ ಕೊಟ್ಟಾಗ್ಲೇ ಎಲ್ರಿಗೂ ಅದು ಪಾಸ್ ಆಗೋದು ಒಂದು. ಎರಡನೇದು ಇನ್ನೊಂದು ಏನಪ್ಪ ಅಂತ ಅಂದರೆ, ಈಗ ನಾವು ಕರೆಕ್ಟಾಗಿ ಏನೋ ಹಿಂಗೆ ಮಾಡ್ತೀವಿ ಅಥವಾ ಏನೋ ಮಾಡ್ತೀವಿ ಅಂತ ಅಂದಾಗ ಸಿಂಕ್ ಆಗಲ್ಲ. ಸೊ ಅದು ಕರೆಕ್ಟಾಗಿ ಇಲ್ಲಿಗೆ ಬರಬೇಕು ಸರ್, ಕರೆಕ್ಟಾಗಿ ನಿಮ್ಮ ಫೇಸ್ ಹತ್ರ ಬರಬೇಕು.
ಅದು ಪ್ರಾಕ್ಟೀಸ್.
ಕಂಟ್ರೋಲ್ ಇಲ್ಲ ಅಂತಂದರೆ ಬಿತ್ತು ಗೂಸು ಅಂತ
ಹ್ಞೂ, ಅದು ಮುಖಕ್ಕೆ ಬಿದ್ದುಬಿಟ್ರೆ ಕಷ್ಟ ಅಲ್ವಾ?
ನಾನೇ ಎಷ್ಟೋ ದನ್ಪೋಡು ಲಿಟ್ರಲ್ಲಾಗೆ ಹೊಡೆದು ಬಿಟ್ಟಿದ್ದೀನಿ
ಸರ್. ಬಿದ್ದಿದೆ ಎಷ್ಟು ಸಲ.
ಹೌದಾ?
ಸರ್ ನಾನು.
ಹಾಂ, ಯಾರಿಗೆ ಯಾರಿಗೆ ಹೊಡೆದಿದ್ದೀರಾ?
ಗೊತ್ತೇ ಆಗಲ್ಲ ನಮಗೆ ಅದರದ್ದು. ಅವ್ರು ಹೇಳ್ಕೊಟ್ರು ಎಷ್ಟೊಂದು ಪಿಕ್ಚರಲ್ಲಿ ಲಿಟ್ರಲ್ಲಾಗೆ ಬಿದ್ದೇ ಬಿಟ್ಟಿದೆ ಏಟು.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ಏನಕ್ಕೆ ಈಗ ಯಾರೋ ಹೊಸಬ್ರು ಬರ್ತಾರೆ ಮತ್ತೊಂದು ಒಂದು ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಇವೆಲ್ಲ ತಿಳ್ಕೊಂಡು ಬನ್ನಿ ಅನ್ನೋದು ಇದೇ ಕಾರಣಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಕೆಲವು ಬರ್ತಾರೆ ಫೈಟ್ ಕಲ್ತಿರಲ್ಲ, ರೋಪ್ ಹಾಕ್ತಾರೆ ಅಂದ ತಕ್ಷಣ ನಾನು ಶೂಟಿಂಗೇ ಮಾಡಲ್ಲ ಹೋಗ್ಬಿಡ್ತೀನಿ ಅಂತ ಹೋಗ್ತಾರೆ.
ಹೌದು,
ಓಕೆ,
ಪ್ರೊಡ್ಯೂಸರ್ ಏನಾಗಬೇಕು, ಬಂಡವಾಳ ಹಾಕಿರೋರು ಹೋಗ್ಬಿಟ್ರೆ ಡ್ಯಾನ್ಸು ಕರೆಕ್ಟಾಗಿ ಮೂಮೆಂಟೇ ಮಾಡೋಕೆ ಬರ್ತಿರಲ್ಲ.
ಕರೆಕ್ಟ್. ಅವ್ರ ರೂಪ್ ತೊಗೊಂಡೋಗ್ಬೇಕು ಮನೆಗೆ. ಓಕೆ.
ಅಭಿನಯ ಅನ್ನೋದನ್ನು ಕೇಳಲೇಬೇಡಿ ಸರ್. ಇತ್ತೀಚೆಗೆ ಪ್ರವೀಣ್ ಡೆಡಿಕೇಟೆಡ್ ಆಗಿ ಮಾಡಿದ್ದಾರೆ ಸರ್.
ಅಲ್ಲ, ಈಗ ಪ್ರವೀಣ್ ಹೆಂಗೆ ಮಾಡಿದರು?
ಸುಮ್ಮನೆ ಏನೋ ಹೇಳ್ಬಾರ್ದು, ನಮ್ಮ ಹತ್ರ ಯಾವಾಗ್ಲೂ ಅಣ್ಣ ಓಕೆ ಅಣ್ಣ ಕರೆಕ್ಟ್ ಅಣ್ಣ, ಅಣ್ಣ ಹಿಂಗೆ ಮಾಡ್ತೀನಿ ಅಣ್ಣ ಹಂಗೆ ಮಾಡ್ತೀನಿ ನನ್ನ ಹತ್ರ ಅಂತಲ್ಲ, ಎಲ್ಲರ ಹತ್ರ, ಎಲ್ಲರ ಹೀರೋಯಿನ್ ಸಮೇತ ಕೇಳಿದ ಓಕೆನಾ ಇದೇ ಥರ ಅಂತ.
ಕೇಳೋರು ಸರ್, ಎಲ್ಲರ ಹತ್ರಕ್ಕೂ ಕೇಳೋರು.
ಸೊ ಆ ಹುಡುಗನ ಬಗ್ಗೆ ಖುಷಿನೂ ಇದೆ ಸರ್.
ಓಕೆ, ಅವರಿಂದ ಏನು ಏಟ್ ತಿಂದಿಲ್ಲ ನೀವು?
ಎರಡನೇ ಬಿದ್ದಿದೆ ಸರ್,
ಬಿದ್ದಿದೆ.
ಬಿದ್ದಿದೆ. ಅಣ್ಣ ಸಾರಿ ಅಣ್ಣ, ಸಾರಿ ಅಣ್ಣ, ಪ್ಲೀಸ್ ಅಣ್ಣ, ಸಾರಿ ಅಣ್ಣ, ಇಟ್ಟಿತ್ತಣ್ಣ ಅಂತ ಬರೋದು. ಇಲ್ಲ ಬಿಡಪ್ಪ, ಓಕೆ ನೋ ಪ್ರಾಬ್ಲಮ್, ಇದು ಎಷ್ಟನೇ ಏಟು ಅಂತ.
ಓಕೆ, ಸೊ ಏಟ್ ನೀವು ಕೊಟ್ಟಿರೋದು?
ಇಲ್ಲ ಸರ್, because ನಾನು ನಮ್ಮ ಚಾಮರಾಜ್ ಮಾಸ್ಟರ್ ಸ್ಟೂಡೆಂಟ್ ನಾನು.
ಹಾಂ,
ಸೊ ಮಾಸ್ಟ್ರು ನಮಗೆ
ಚಾಮರಾಜ್ ಇದು ಫೈಟ್ ಮಾಸ್ಟ್ರು.
ಫೈಟ್ ಮಾಸ್ಟ್ರು ಅವರ ಸ್ಟೂಡೆಂಟು.
ಹ್ಞೂ ಹ್ಞೂ
ನಮ್ಮ ನಂದಿನಿ ಹೋಟೆಲ್ ಕ್ಲಾಸ್ ಇದೆ. ನಾವು ನಮಗೆ ಮಾಸ್ಟ್ರ್ ಹೇಳ್ಕೊಡೋರು, ನಾವು 4 ಜನ ಮಕ್ಕಳು ಹೇಳ್ಕೊಡ್ತಿದ್ದು. ಅದೇ ನಿಟ್ಟಿನಲ್ಲಿ ನಾನು ಕೂಡ, ನಂದು ಬೇಸಿಕಲಿ ಚಂದ್ರಾಪಟ್ಟಣ, ಅಲ್ಲಿ ಚಾಮರಾಜ್ ಕಲಾಮಂದಿರ ಅಂತ ನಮ್ಮ ಗುರುಗಳ ಹೆಸರೇ ಇಟ್ಟು ಕ್ಲಾಸ್ನ ಓಪನ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ನೀವೇ?
ಹೌದು, ಅಲ್ಲೊಂದು 150-200 ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಹೌದಾ? ಅಂದರೆ ಫೈಟಿಂಗೇ ಕಲಿಸ್ತೀರಿ?
ಫೈಟು, ಡ್ಯಾನ್ಸು, ಜಿಮ್ನಾಸ್ಟಿಕ್ಕು, ಆ್ಯಕ್ಟಿಂಗ್ದು ಎಲ್ಲ.
ಹೌದಾ? ಹ್ಞೂ, ಓ ವೆರಿ ನೈಸ್.
ಸೊ ಇದೆ, ಅದು ಮಕ್ಕಳು ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ. ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಸೊ ನಾನು ಅಂದರೆ ನನಗೇನು ಬೇಕೋ ಕಲಾವಿದನಾಗಿ ಸಂಪೂರ್ಣವಾಗಿ ಅದರ ಸಿದ್ಧತೆ ಪಡ್ಕೊಂಡಿದ್ದೀನಿ ಸರ್.
ಅಲ್ಲ, ನಿಮಗೆ ವಿಲನ್ನೇ ಯಾಕೆ ಮಾಡ್ತಾರೆ ರಾಜ್? ಏನು ಆ ಥರ ಏನು ಹಂಗೇನಿಲ್ವಲ್ಲ?
ಖರಾಬ್ ಅಂತ
ಏನಾಗುತ್ತೆ ಅಂದರೆ ಸರ್, ಈಗ ನಾನು ಕಲಾವಿದ ಆಗಬೇಕು ಅಂತಲೇ ಬಂದಿದ್ದು. ನಾನು ಹೀರೋ ಆಗಬೇಕು ಅಂತ ಬಂದಿದ್ದಿದ್ರೆ ನನಗೆ ಮನೆ ಕಡೆ ಸಪೋರ್ಟ್ ಇಲ್ಲ, ಬ್ಯಾಕ್ ಬೋನ್ ಇಲ್ಲ. ಹೀರೋ ಆಗಬೇಕು ಅಂತ ಅಂದರೆ ಅದು ಬೇರೆ ಆದಂಥ ಸಿದ್ಧತೆಗಳಿರಬೇಕು, ಆ ಶಕ್ತಿ ನನ್ನಲ್ಲಿಲ್ಲ. ಸೊ ಕಲಾವಿದ ಸೈಡಲ್ಲಿ ನಿಂತ್ಕೊಂಡು ಮಾಡಿದ್ರು ಪರವಾಗಿಲ್ಲ ಗುರು, ಒಂದು ಅವಕಾಶ ಸಿಕ್ಕರೆ ಸಾಕು ಅಂತ ಬಂದವ್ ನಾನು.
ಹ್ಞೂ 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 ಹೌದಾ?
ಹಾಂ, ನಾನು ಮಹಾಭಾರತ ಧಾರಾವಾಹಿ ಮಾಡಬೇಕಾದ್ರೆ ದುರ್ಯೋಧನ ಪಾತ್ರ ನಂಗೆ ಸಿಗುತ್ತೆ ಅಂತ ನಾನು ಕಲ್ಪನೆ ಮಾಡ್ಕೊಂಡಿರ್ಲಿಲ್ಲ. ಒಂದು ಸೈನಿಕನ ಪಾತ್ರ ಸಿಕ್ಕರೆ ಸಾಕು ಅಂತ ನಾನು. ನನ್ನ ಹಣೆ ಬರ ಚೆನ್ನಾಗಿತ್ತು, ದುರ್ಯೋಧನ ಪಾತ್ರ ಸಿಕ್ತು.
ಈ ಉದಯ ಟಿವಿನಲ್ಲಿ ಬಂತ?
ಹೌದು ಹೌದು, 5 ವರ್ಷ ಮಾಡಿದೆ ಅದನ್ನು.
ಓಕೆ ಓಕೆ ಓಕೆ.
ತಮಿಳು ಮಾಡಿದೆ. ಸೀರಿಯಲ್ಸೇ ಎಲ್ಲ ಪೌರಾಣಿಕ ಐತಿಹಾಸಿಕ ಸೀರಿಯಲ್ಸೇ ಒಂದು 8-9 ಸೀರಿಯಲ್ಸ್ ಮಾಡಿದ್ದೀನಿ. ಆಮೇಲೆ ಸಿನಿಮಾಗೆ ಬಂದಿದ್ದು. ಈ ಬಜರಂಗಿಲೂ ನೀವು ನೋಡಿದ್ರೆ ಅದು ನಂದು ಹಿಸ್ಟಾರಿಕಲ್ ಥರನೇ ಗೆಟಪ್ಸು ಇದೆ.
ಬಜರಂಗಿ ನೋಡಿದ್ದೀನಿ, ಬಟ್ ನಂಗೆ ಗೊತ್ತಾಗ್ತಾ ಇಲ್ಲ ನೀವು
ಅದ್ರ ಆರಕ ಅಂತ ಇದೆ ಗೊತ್ತಾ, ಶಿವಣ್ಣನ ಕಾಂಬಿನೇಷನ್ main villain sir.
ಅದರಲ್ಲಿ ಮೇಕಪ್ ಎಷ್ಟು ಮಾಡಿಸಿದ್ರು ಅಂದರೆ ಅವರೇ ಬಂದು ಹೇಳಿದ್ರು ಗೊತ್ತಾಗಲ್ಲ ನಾನೇ ಇದು ಅಂತ ನೀವು.
3 hours 4 hours. ಹೌದು.
ಓಕೆ, ಹಾಂ,
ಸೊ ಹಾಗಾಗಿ ನನಗೆ ನೆಗೆಟಿವ್ ಕ್ಯಾರೆಕ್ಟರ್ಸು ಅಂತ ಹಿಂಗೆ ಸಿಕ್ಕಿದ್ದು. ನನಗೂ ಆಸೆ ಇದೆ ಮಾಡಬೇಕು ಅಂತ, ನೋಡೋಣ ಸರ್.
ಪಾಸಿಟಿವ್ ಮಾಡಬೇಕು, ಖಂಡಿತ ಆಗುತ್ತೆ ಅದು ಕೂಡ ನನ್ನ ಪ್ರಕಾರ. ಆಮೇಲೆ ಒಂದು ಭಾಳ ಇಂಪಾರ್ಟೆಂಟ್ ಮಾತು ಹೇಳಿದ್ರಿ, ಕಲಾವಿದ ಆಗ್ಬೇಕಂತ ಬಂದಿದ್ದೀನಿ ಅಂತ ಹೇಳಿದ್ರಿ. ಅದು ಎಲ್ಲಕ್ಕಿಂತ ಮುಖ್ಯ. ಕಲಾವಿದನಿಗೆ ಅದು ಯಾವ್ದು ಪಾತ್ರ ಆದರೂ ನಾನು ಮಾಡ್ತೀನಿ ಅನ್ನೋದಿರಬೇಕು. ಆಮೇಲೆ ನೀವು ಕೊಟ್ಟಿರೋ ಪಾತ್ರ ಚೆನ್ನಾಗಿ ಮಾಡಿದರೆ ಇನ್ನೊಂದೇನೋ ನಿಮಗೆ ಖಂಡಿತ ಓಪನ್ ಆಗೇ ಆಗುತ್ತೆ ಡೋರ್. ಅದು ನನ್ನ ಒಂದು ಬಿಲೀಫ್. ಕರೆಕ್ಟ್ ಅಂತೀರಾ ಅಂತವ್ರೆ?
ಹೌದು, ಕರೆಕ್ಟ್ ಸರ್, ಸತ್ಯವಾದ ಮಾತು.
ಸೊ ಮಹಾಂತೇಶ್ ಸರ್, ಈಗ ಹೆಂಗೆ ಅನ್ನಿಸ್ತಾ ಇದೆ ರಿಲೀಸ್ಗೆ ಬಂತು ಸಿನಿಮಾ, ಎಷ್ಟು ಖರ್ಚು ಮಾಡಿರಿ, ಹೆಂಗೆ ವಾಪಸ್ ತಗೋಬೇಕು ಅನ್ಕೊಂಡಿರಿ?
ಅಂದರೆ ಖರ್ಚು ಮಾಡಿಬಿಟ್ಟಿವಿ ಸರ್, ಸಿನಿಮಾ ಮಾಡ್ಬೇಕಂತೇಳಿ. ವಾಪಸ್ ತಗೊಳ್ಳೋದೇನೇ ಕಷ್ಟ ಅನ್ನಿಸ್ತಾ ಇದೆ ಸರ್. ಆದರೂ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ sir.
ಖಂಡಿತ ಹಾಂ,
ನನ್ ಕಷ್ಟ ಅಂತ ಅನ್ಬಾರ್ದು ಸರ್, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಸುಲಭ ಆಗ್ಬಿಡುತ್ತೆ ಅನ್ಬೇಕು ಸರ್ಗೆ.
ನಮ್ಮ ಸಪೋರ್ಟ್ ಅಂತೂ ಯಾವಾಗಲೂ ಇದೆ. ಒಳ್ಳೆ ಪ್ರಯತ್ನಗಳನ್ನ ಮಾಡೋಂಥವ್ರಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಏನು ನೀವು ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀರಾ, ಈ ದಾರಿ ಹಿಂಗೆ ಮುಂದೆ ಚೆನ್ನಾಗಿ ಹೋಗಲಿ ಅಂತ ನನ್ನ ಒಂದು ಹಾರೈಕೆ ನಿಮಗೆ.
Thank you sir, thank you.
ಯಾಕೆಂತಂದರೆ ನಾವು ಯಾವಾಗಲೂ ಅಂತೀವಲ್ಲ, ನಿರ್ಮಾಪಕನ ಉಳಿಸ್ಕೊಳ್ಬೇಕು ಅಂತೇಳಿ.
ಹೌದು
ಯಾಕಂದರೆ ನೀವು ನೋಡಿ ಈಗ bagalakote ಯಿಂದ ಬಂದಿದ್ದೀರಾ, ಓಕೆ, ಆ ಅನ್ನದಾತರ ಅಂತ ನಾವು ಅಂತೀವಿ.
ಹೌದು.
ನಿಜವಾಗ್ಲೂ ಅನ್ನದಾತರಲ್ಲ ಅನ್ನದಾತರ ನೀವು. ಯಾಕೆಂದರೆ ನೀವು ಅಲ್ಲಿಂದಲೇ ಸಿನಿಮಾ ನಿರ್ಮಾಣ ಮಾಡೋಕ್ಕೋಸ್ಕರ ಬಂದು ಒಂದಷ್ಟು ದುಡ್ಡು ಹಾಕಿ ಒಂದಷ್ಟು ಜನರಿಗೆ ಕೆಲಸ ಕೊಟ್ಟು ನೀವು ಮಾಡ್ತಾ ಇದ್ದೀರಾ. ಸೊ ಇದು ನಿಮ್ಮ ಮನೇಲಿ ಹೆಂಗಿತ್ತು ಇದಕ್ಕೆ ರೆಸ್ಪಾನ್ಸ್? ಯಾಕೆ ಬೇಕ್ರಿ ನಿಮ್ಗೆ ಅಂತ ಕೇಳಿಲ್ಲ ಮೇಡಮ್?
ಇಲ್ಲ, ನಿಜವಾಗ್ಲೂ ಸರ್, ಎಲ್ಲೂ ನಮ್ಮ ಮನೆಯಲ್ಲಿ ಅಷ್ಟೇ ಅಲ್ಲ ಸರ್, ಫ್ರೆಂಡ್ ಸರ್ಕಲಲ್ಲಿ ಇಡೀ ಊರಲ್ಲೇ ಸಿನಿಮಾ ಮಾಡಿ ಯಾರೂ ಉದ್ಧಾರ ಆಗಿಲ್ಲ, ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಸರ್. ನಿಜವಾಗ್ಲೂ ಸರ್, ಇದು ತುಂಬ ಜನ ಹೇಳಿದ್ದಾರೆ.
ಓಕೆ ಓಕೆ.
ನಮ್ಮ MLA ಅವರು ಪೂಜೆಗೆ ಬಂದಿದ್ರು ಸರ್, ಕ್ಲಾಪ್ಸ್ ಹೊಡೆದು, ಚರಂತಿ ಮಠ ಅವ್ರು ಸರ್, ಹಾಂ, ಲೋಕಲ್ MLA ಅವರು.
ಲಕ್ಷ್ಮಣ್ ಸವದಿ ಅವರು, ಚರಂತಿ ಮಠ, ಸಾರಿ. ಹಾಂ ಹಾಂ
ಅವ್ರು ಹೇಳಿದ್ರು, ಏ ಸಿನಿಮಾ ಮಾಡಿ ಏನು ಮಾಡ್ತಿ, ಯಾರು ಉದ್ಧಾರ ಆಗ್ಯಾರ ಅಂತ ಅವರೇ ಅಂದ್ರು ಸರ್. ಇಲ್ಲ ಸರ್, ನನ್ನ ಕನಸು ಐತಿ, ನನಗೂ ಕಾನ್ಫಿಡೆನ್ಸ್ ಐತಿ. ಯಾಕಂದ್ರೆ ಇದು ಸ್ಟೋರಿ ಒಳ್ಳೆ ಸ್ಟೋರಿ, ಫ್ಯಾಮಿಲಿ ಸ್ಟೋರಿ ಇರೋದ್ರಿಂದ ಈ ಥರ ಸ್ಟೋರಿಗಳು ಯಾವೂ ಇಲ್ಲ ಸುಮಾರು ವರ್ಷದಿಂದ. ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ, ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋ ಜನ ವಿಶ್ವಾಸ ಇದೆ ಸರ್. ಅದು ಏನಂದರೆ ಈಗ ನೀವು ಮಾಧ್ಯಮದ ಮುಖಾಂತರ ಅದನ್ನು ಪ್ರತಿಯೊಬ್ಬರಿಗೂ ತಲುಪಿಸೋದಾಗ್ಬಿಟ್ರೆ ನಿಜವಾಗ್ಲೂ ನಮ್ಗೆ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ ಸರ್.
ಹಾಗೆ ಆಗಲಿ, ನೀವು ಸಿಂಗಲ್ ಸ್ಕ್ರೀನಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೇಕನ್ಸುತ್ತೆ. ಎಸ್ಪೆಷಲಿ uttara karnataka ದ BC ಸೆಂಟರ್ಗಳಿಗೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿರಿ.
ಹೌದು ಸರ್, ಮಾಡ್ತಾ ಇದೆ ಸರ್.
ಸೊ ಯಾಕಂದರೆ ನಮ್ಮ ಜನ ಇನ್ನೂ ಈ ಥರ ದೇಸಾಯಿ ವಾಡೆ ಈ ಥರ ಒಂದು ಇನ್ನೂ ನಮ್ಗೆ ಎಮೋಷನ್ ಇದೆ ಅದ್ರ ಬಗ್ಗೆ. ನಮ್ಮ ಹಳ್ಳಿ ಜನರಿಗೆ ಈ ಥರ ಇದ್ದಾಗ ಜನ ನೋಡ್ತಾರೆ ಅದನ್ನು, ಓ ಏನಿರುತ್ತೆ ಅಂತ ಒಂದು ಕುತೂಹಲ ಬರುತ್ತೆ. ಸೊ ಹೀಗಾಗಿ ನಾಗಿರೆಡ್ಡಿ ಅವ್ರು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ.
ಸೂಪರಾಗಿ ಮಾಡಿದ್ದಾರೆ ಸರ್, ತುಂಬ ಟ್ಯಾಲೆಂಟ್ ಇದ್ದಾರೆ ಸರ್, ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅವರು. ನಾವು ಏನು ಹೇಳಿದ್ರು ಅರ್ಥ ಮಾಡಿಕೊಂಡು ಮಾಡಿದ್ದಾರೆ, ಅದು ನಮಗೆ ಭಾಳ ಖುಷಿ ಸರ್.
Very nice.
Story ನಮ್ಮ ಸೈಡ್ದು ಇರೋದ್ರಿಂದ ಆ್ಯಕ್ಚುಲಿ ನಾನು ಹೆಂಗಪ್ಪ ಇವ್ರ ಜೊತೆ ಮಾಡೋದು ಅಂತ ವಿಚಾರ ಮಾಡಿದ್ದೆ ಸರ್. ಬಟ್ ಅವ್ರಿಗೆ ನಾನು ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ಅವರು ಒಪ್ಕೊಂಡು ಅದಕ್ಕೊಂದಿಷ್ಟು ಸ್ಟೋರಿ ನಮ್ಮದೇ ಸರ್,
ಎಳೆ ನೀವು ಹೇಳಿದ್ದ ಇದನ್ನು? ಓಕೆ ಓಕೆ, ಹ್ಞೂ ಹ್ಞೂ,
ಕಂಪ್ಲೀಟ್ ಎಲ್ಲ ಆಲ್ಮೋಸ್ಟ್ ಆ ಕಡೆ ಇದ್ರದ್ದೇ ಸಬ್ಜೆಕ್ಟ್.
ಸ್ಟೋರಿ ನಮ್ಮದೇ ಅವರು. ಹೌದು ಸರ್, ಇವ್ರಿಗೆ ಸ್ಟೋರಿ ಹೇಳೋಕ್ಕಿಂತ ಮುಂಚೆ ಫಸ್ಟ್ ಲೊಕೇಶನ್ ಎಲ್ಲ ತೋರಿಸ್ಬಿಟ್ಟು ಕತೆ ಹೇಳಿದ್ದೀನಿ ಸರ್ ನಾನು.
ಓಕೆ, ಹಾಂ ಹಾಂ, ಹೇಳಿದ್ರು ನನಗೆ ಅವರು.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ,
ಅವಾಗ ಅವ್ರಿಗೆ ಬೇಗ ಕ್ಯಾಚ್ ಆಗ್ಬಿಡ್ತು ಸರ್.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ನಮ್ಮ uttara karnataka ದ?
Bagalakote ಡಿಸ್ಟಿಕ್ ಮ್ಯಾಕ್ಸಿಮಮ್ ಸರ್. ಅಂದರೆ ಸಾಕಷ್ಟು ಲೊಕೇಶನ್ ಇದಾವೆ ಸರ್, ಹಳೇ ಬಿಲ್ಡಿಂಗ್ಸ್ ಎಲ್ಲ ಇದಾವೆ ಸರ್. ಅದೇ ನಮ್ಮ ಕೋಟೆ ಆ ಸ್ಕ್ರೀನಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದಾವೆ ಸರ್ ಅವು.
ಯಾವುದದು ಕೋಟೆ?
ಈಗ ನಮ್ಮದು ಮುಚ್ಕಂಡಿ ಕೆರೆ ಅಂತಿದೆ ಸರ್, ಅದು ಒಂದು ಸೀನ್ ಸೂಪರ್ ಆಗಿದೆ ಸರ್ ಅದು.
ಹಾಂ ಹಾಂ ಹಾಂ,
ಆಮೇಲೆ ಜೇಲು ಸೀನ್ಗಳು, ಮನೆ ಎಲ್ಲ ಕಲ್ಲಿನ ಗೋಡೆ ಮನೆನೇ ಸರ್.
ಅದೇನು ರಿಯಲ್ ಲೊಕೇಶನಲ್ಲೇ ಮಾಡಿದ್ದು?
ಹೌದೌದೌದು, ಯಾವುದೂ ಸೆಟ್ ಇಲ್ಲ ಸರ್, ಎಲ್ಲ ರಿಯಲ್ ಒರಿಜಿನಲ್ ಮನೆಗಳನ್ನೇ ಇದೆ ಸರ್. ಮತ್ತು ನನಗೇನಂದ್ರೆ ಸರ್, ಎಲ್ಲ ಸಿನಿಮಾಗಳನ್ನು ಈ ಕಡೆನೇ ಮಾಡ್ತಾರೆ, ಬೆಂಗಳೂರು, ಮೈಸೂರು, ಹಾಸನ, ಮಂಡ್ಯ ಎಲ್ಲ. ನಮ್ಮ uttara karnataka ದ ಜನ ಆ ಕಡೆ ತುಂಬ ಇಂಟ್ರೆಸ್ಟ್ ಸರ್.
ಕರೆಕ್ಟ್. ಹ್ಞೂ ಹ್ಞೂ
ಆ ಕಡೆ ಬಂದು ನಮ್ಮ ನೆಗೆಟಿವಿಟಿ, ನಮ್ಮ ಒಂದು ಲೊಕೇಶನ್ಗಳನ್ನು ನಾವು ತೋರಿಸಿದಾಗ ಮಾತ್ರ ನಮ್ಮ ಊರನ್ನು ಬೆಳಿಬೇಕನ್ನೋದು ನಮಗೂ ಒಂದು ಆಸೆ ಇತ್ತು ಸರ್.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಆ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಈಗ ನಮ್ಮ ಸಿನಿಮಾ ಮಾಡಿದ ಮೇಲೆ 4 ಸಿನಿಮಾ ಶೂಟಿಂಗ್ ಇದೆ ಸರ್.
ಹೌದಾ?
ಹ್ಞೂ ಸರ್, ಉತ್ತರಾಖಂಡ ಇರ್ಬೋದು ಸರ್.
ಓಕೆ,
ಈಗ ನಮ್ಮ ಒರಟಾ ಪ್ರಶಾಂತ್ ಅವರು ಒಂದು ಮಾಡ್ತಾ ಇದ್ದಾರೆ, ಅವರು ಅಲ್ಲೇ ಮಾಡ್ತಾ ಇದ್ದಾರೆ ಸರ್. ಸುಮಾರು ಪಿಕ್ಚರ್ ಮತ್ತೆ ಶೂಟಿಂಗ್ ಬರ್ತಾ ಇದ್ದಾರೆ ಸರ್ ಈಗ.
ನಿಜ. ಅಲ್ಲಿ ತುಂಬ ಅನ್ಎಕ್ಸ್ಪ್ಲೋರ್ಡ್ ತುಂಬ ಇದೆ ಇನ್ನು ಅಲ್ವಾ?
ಹೌದು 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 ಸರ್, ಹೌದು
ಹುಡುಕ್ತಾ ಹೋದರೆ the so many things ಇನ್ನೂ ಜನರಿಗೆ ಅದನ್ನು ನೋಡಿಲ್ಲ ಸುಮಾರು.
ಹೌದು, ತುಂಬ ರಿಚುವಲ್ಸ್ ಎಲ್ಲ ತುಂಬ
ಹೌದು ಸರ್, ಇಂಟೀರಿಯರ್ ಲೊಕೇಶನ್ ತುಂಬ
ಹ್ಞೂ
ಡಿಫ್ರೆಂಟ್ ಇದೆ ಸರ್.
ಇದಾವೆ ಸರ್.
ಹೌದು,
ಹ್ಞೂ ಹ್ಞೂ ಹ್ಞೂ. ಸೊ 21ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ರಿ.
ಹ್ಞೂ ಸರ್.
ಸೊ ಪ್ರಶಾಂತ್, ಕೊನೆಯದಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ?
ಏನಿಲ್ಲ ಸರ್, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಇಂಥ ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರಿನ ಮಾಡಿದ್ದೀವಿ. ದಯವಿಟ್ಟು ಆದಷ್ಟು ಜನರು ಥಿಯೇಟ್ರಿಗೆ ಬಂದು ಆ ಪಿಕ್ಚರ್ನ ನೋಡಬೇಕು ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಸರ್, ತುಂಬ ಜನ ಆರ್ಟಿಸ್ಟ್ ಇರೋದ್ರಿಂದ ನೀವು ಮೊಬೈಲಲ್ಲಿ ನೋಡ್ತೀನಿ ಅಂದರೆ ಎಲ್ಲ ಪುಟ್ ಪುಟ್ಟಾಗಿ ಕಾಣ್ತಾರೆ, ಗೊತ್ತಾಗೋದಿಲ್ಲ.
ಮೊಬೈಲಲ್ಲಿ ನೋಡೋದು ಅದು ನೋಡ್ದಂಗೆ ಅಲ್ವೇ ಅಲ್ಲ.
ಹೌದು ಹೌದು, ಅದಕ್ಕೋಸ್ಕರ ಥಿಯೇಟ್ರಿಗೆ ಬಂದು ನಮ್ಮ ಚಿತ್ರವನ್ನು ಗೆಲ್ಲಿಸಿ, ಒಳ್ಳೆ ಕೌಟುಂಬಿಕ ಇರುವಂಥ ಚಿತ್ರ.
ನಾನು I don't recommend it ಯಾವುದೇ ಕಾರಣಕ್ಕೂ. ದಯವಿಟ್ಟು ಮೊಬೈಲ್, ಯಾಕಂದರೆ ಸಿನಿಮಾ ಮಾಡೋದೇ ಬಿಗ್ ಸ್ಕ್ರೀನ್ಗೋಸ್ಕರ.
ಹೌದು ಹೌದು ಹೌದು
ಓಕೆ, ಸೊ ಆಮೇಲೆ ದೇಸಾಯಿ ಅಂತ ಸಿನಿಮಾನ ಥಿಯೇಟ್ರಲ್ಲೇ ನೋಡ್ಬೇಕಂತ ನನಗೆ ಅನ್ಸುತ್ತೆ. ನೀವು ಹಂಗೆ
ಹೌದು ಹೌದು
ಹೌದು
ಮಾಡಿದ್ರೆ
ಸರ್, ಹೌದು
ಇಲ್ಲ
ನಾನು ಅನ್ಕೋತೀನಿ.
ಹೌದು.
ಏನೋ ಡೈಲಾಗ್ ಇದೆಯಾ ಯಾವುದಾದ್ರೂ ನಿಮ್ಮದು
ಇಲ್ಲ ಸರ್, ಇಲ್ಲ ಇಲ್ಲ, ಅಂಥದ್ದು ಯಾವುದು ಇಲ್ಲ.
ಅಂತ ಯಾವುದಿಲ್ವಾ? ಹಿಂಗೆ ಮಾಡಿ ಏನೋ ಏನಂತ ಆ ಥರ ಏನಿಲ್ಲ, Soft character.
ಭಾಳ soft character sir ನಂದು, Soft character.
ನಿಮ್ಮ ತಂದೆ ಕ್ಯಾರೆಕ್ಟರ್ ಹಂಗಿದೆ?
ಅದು ಅದ್ಭುತವಾಗಿದೆ ಸರ್, ಅದು ಅದ್ಭುತವಾಗಿದೆ.
ಹಾಂ ಹಾಂ, okay,
ಮಧುಸೂದನ್ ಅಂತ ಅಂದ್ಬಿಟ್ಟು ತೆಲುಗು ಅವರವರು, ಬಟ್ ಕನ್ನಡದಿಂದ ಅಲ್ಲಿಗೆ ಹೋಗಿರೋದು. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದು ಅಂದರೆ ಇತ್ತೀಚೆಗೆ ಆ 3 ಜನ್ರೇಷನ್ದು ನೋಡಿ ಸುಮಾರು ವರ್ಷಗಳಾಗೋಯ್ತು ಸರ್. ಆ ನನ್ನ ಅಪ್ಪನ ನಡುವೆ ಇರುವಂಥ ಸಂಬಂಧ, ನನ್ನ ಮಗನ ನಡುವೆ ಇರುವಂಥ ಸಂಬಂಧ, ಆ ಒಟ್ಟು ಸ್ಟೋರಿ ಲೈನ್ ತುಂಬ ಚೆನ್ನಾಗಿದೆ.
very nice. So Raj, ಕೊನೆಯದಾಗಿ ತಾವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಇವತ್ತು ಸಿಂಗಲ್ ಸ್ಕ್ರೀನ್ ಅನ್ನೋದೆಲ್ಲ ಬಿದೋಗ್ತಾ ಇದೆ. ಮಲ್ಟಿಪ್ಲೆಕ್ಸಿಗೆ ಪ್ರಾಮುಖ್ಯತೆ ಕಡಿಮೆ ಕೊಟ್ಟು ಸಿಂಗಲ್ ಸ್ಕ್ರೀನಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಟ್ಟು, ಅದೆಲ್ಲ ಒಂಥರ ನಮ್ಮ ಏನು ಹೇಳ್ತೀರಾ ಜೊತೆ ಜೊತೆ ಬಂದಿರೋವಂಥದ್ದು ಅದು.
ಕರೆಕ್ಟ್.
ಅದನ್ನು ಕೈ ಬಿಡಬೇಡಿ ಅಂತ ಕೇಳ್ಕೊಳ್ಳಿ.
ನನಗೊಂದು ಅನಿಸುತ್ತೆ, ಸಿಂಗಲ್ ಸ್ಕ್ರೀನನ್ನು ಕೈ ಬಿಡಬಾರ್ದು ಅನ್ನೋದು ಕರೆಕ್ಟು. ಆದರೆ ಮಲ್ಟಿಪ್ಲೆಕ್ಸಲ್ಲಿರುವಂಥ ಸೌಲಭ್ಯಗಳು, ಅಲ್ಲಿನ ಕ್ಲೀನ್ನೆಸ್ ಅದು ಸಿಂಗಲ್ ಸ್ಕ್ರೀನಿಗೆ ಬರಬೇಕು
ಹೌದು.
ಹೌದು ಸರ್, ಹೌದು ಹೌದು
ಅಲ್ವಾ?
ಅಲ್ಲ, ಈಗ ಆಲ್ಮೋಸ್ಟ್ ಭಾಳಷ್ಟು ಸಿಂಗಲ್ ಸ್ಕ್ರೀನ್ಗಳು ಆ ಥರ ಅಪ್ಡೇಟ್
ಹೌದು,
ಆ ಥರ ಆಗಿದೆ ಅಲ್ಲ?
ಮಾಡ್ತಾ ಇದ್ದಾರೆ.
ಆಗ್ತಿದೆ ಸರ್,
ತುಂಬ
ಆಗ್ತಾ ಇದೆ.
ಆಗ್ತಿದೆ.
ತುಂಬ ಆಗಿದೆ. ಸೌಂಡ್ ಸಿಸ್ಟಮ್ ಚೆನ್ನಾಗಿ ಆಗ್ತಾ ಇದೆ, ಸ್ಕ್ರೀನ್ ದೊಡ್ಡದು ಮಾಡ್ತಾ ಇದ್ದಾರೆ, ಕ್ವಾಲಿಟಿ ಇದೆ.
ಹೌದು, ಸ್ಕ್ರೀನ್ ಇದ್ರದ್ದು ಕ್ವಾಲಿಟಿ ಎಲ್ಲ ಚೆನ್ನಾಗಿ ಆಗ್ತಿದೆ. ಹೌದು
ಆಮೇಲೆ ಅದೇನು ಕಾರ್ಬನ್ ಎಲ್ಲ ಯೂಸ್ ಮಾಡುವಂಥದ್ದು ಅದನ್ನೆಲ್ಲ ಚೆನ್ನಾಗಿ ಯೂಸ್
ಹೌದು,
ಹೌದು ಹೌದು
ಮಾಡಬೇಕು. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಟಾಯ್ಲೆಟ್ಗಳನ್ನ ಕ್ಲೀನ್ ಇಡಬೇಕು.
ಹೌದು
ಹೌದು ಸರ್,
ಯಾಕೆಂದ್ರೆ ಹೆಣ್ಮಕ್ಳು ಬರಲ್ಲ
ಹೌದು.
ಹೌದು ಸರ್,
ಬೇಸಿಕಲಿ. ಈಗ ನಾವು ಹೆಣ್ಮಕ್ಳು ಬರಬೇಕು ಅಂದ್ರೆ ಯಾಕೆ ಮಲ್ಟಿಪ್ಲೆಕ್ಸ್ ಹೋಗ್ತಾರೆ ಅಂದರೆ ಅಲ್ಲೆಲ್ಲ ಕ್ಲೀನ್ ಇರುತ್ತೆ ಬೇಸಿಕಲಿ ಅಂತೇಳಿ.
ಕ್ಲೀನ್ ಇರುತ್ತೆ.
ಓಕೆ, ಅದನ್ನು ನಾವು ಇಟ್ಕೊಂಡು ಆ ಒಂದು ವ್ಯಾಲ್ಯೂನ ಇಲ್ಲಿ ಆ್ಯಡ್ ಮಾಡಿದರೆ ಇಲ್ಲಿ ಕಡಿಮೆ ರೇಟ್ ಇರುತ್ತೆ ಅಲ್ವಾ? ಹಿಂಗಾಗಿ ಜನ ಇಲ್ಲಿ ಬರೋ ಸಾಧ್ಯತೆ ಇದೆ.
ಮತ್ತೆ ಇಲ್ಲಿ ಸಿಗೋ ಮಜಾ ಬೇರೆ ಸರ್. ಸಿನಿಮಾ ಸಿಂಗಲ್ ಸ್ಕ್ರೀನಲ್ಲಿ ಆ ಕಿರ್ಚಾಟ, ಕೂಗಾಟ, ಶಿಳ್ಳೆ ಹೊಡೆಯೋದು, ಪಕ್ಕದಲ್ಲಿ ನಗಾಡಿದ್ರೆ ಎಲ್ಲಿ ಹಿಂಗ್ ಕುತ್ಕೊಂಡು ಸಿನಿಮಾ ನೋಡ್ಬೇಕು,
ಆ ಕಿರ್ಚಾಟ ಅಬ್ಬರ ಇಲ್ಲಿ ನಗಲಿಕ್ಕೆ ಕಷ್ಟಪಡ್ತಾರೆ ಮಲ್ಟಿಪ್ಲೆಕ್ಸ್ ಅಲ್ಲಿ. ಆ ಕಿರ್ಚಾಡೋದು ಅವೆಲ್ಲ ಇಲ್ಲವೇ ಇಲ್ಲ, ಅದು ಸಿಗೋದಿಲ್ಲ ಸರ್.
ಅವ್ನು ನೋಡೋದಕ್ಕೆ ಸುಮ್ ಸೈಲೆಂಟ್, ಆ ಭಾವನೆ ವ್ಯಕ್ತಪಡಿಸಕ್ಕೆ ಆಗಲ್ಲ,
ಹೌದು, ಅಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ಅದು ಓಪನ್ ಹಾರ್ಟೆಡ್ ಜನ ಬರೋದು ಸರ್. ಇಲ್ಲಿ ಎಲ್ಲ ಹಿಂಗೆ ಕೂತ್ಕೊಂಡು ಹಿಂಗೆ ನೋಡ್ತಾ ಇರ್ತಾರೆ, ಒಂದು ನಗದಿಲ್ಲ, ಒಂದು ಸೀರಿಯಸ್ ಆಗಿರೋದಿಲ್ಲ. ಬಟ್ ಕಣ್ಣಲ್ಲಿ ನೀರು ಬಂದ್ರೂ, ಕಣ್ಣಲ್ಲಿ ನೀರು ಬರ್ಸೋ ಸರ್ ಬಂದ್ರು ಹಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ.
ಹಂಗೆ ಇರ್ಬೇಕು.
ಅಲ್ಲಿ ಅದೊಂಥರ ಅದ್ರ ಮಜಾ
ಎದ್ದು ಹೋಗಂಗಿಲ್ವಲ್ಲ ಸರ್, ಏನಾರು ಅರ್ಜೆಂಟ್ ಆಯ್ತು ಅಂದ್ರೆ ಎದ್ದು ಹೋಗಂಗಿಲ್ಲ.
ಹೌದು. ಸೊ ಹಾಗೆ ನೀವು ರೋಲ್ ಮಾಡಿದ್ರಿ ಇದರಲ್ಲಿ?
ಹಾಂ ಮಾಡಿದ್ದೇನೆ ಸರ್.
ಏನು ಮಾಡಿದ್ರಿ?
ಹೀರೋಗೆ ಕೋಚ್ ಆಗಿ ಒಂದು ಸ್ಪೋರ್ಟ್ಸ್, ಹೌದು ಸರ್, ಅದೊಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್.
ಹಾಂ, ಕೋಚ್ ಕ್ಯಾರೆಕ್ಟರ್ ಹೇಳಿದ್ರು. ಓಕೆ, ಹೆಂಗಿತ್ತು ಅದು ಅನುಭವ?
ಇದೆ ಸರ್. ನನಗೆ ಆ್ಯಕ್ಚುಲಿ ಫುಲ್ ಪ್ರೊಡಕ್ಷನ್ ಟೆನ್ಷನಲ್ಲಿ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ ಸರ್, ಬಟ್ ಮಾಡಿದ್ದೀನಿ.
ಸರ್. ಒಂದು ಟೀಯಿಂದ ಹಿಡಿದು ಎಲ್ಲ ಕೊಟ್ಟು ಅವರು ಪ್ರೊಡ್ಯೂಸರ್ ಅಂತ ಅಂದರೆ ಟೀ ಎಲ್ಲ ನಮ್ಗೆ ತೊಗೊಂಬಂದು ಕೊಡೋರು. ಅವ್ರು ಯಾವತ್ತೂ ಪ್ರೊಡ್ಯೂಸರ್ ಥರ ಇರಲೇ ಇರಲಿಲ್ಲ ನಮಗೆ, ಫ್ರೆಂಡ್ಸ್ ಥರ
ಫ್ರೆಂಡ್ಸ್ ಥರ ಇದ್ದೀನಿ ಸರ್ ಪ್ರೊಡ್ಯೂಸರ್.
ಅಲ್ಲ, ಈ ನಮ್ಮ ತಂಡನೇ ಹಂಗಿತ್ತು ಸರ್.
ಹಾಂ ಸರ್,
ಹಂಗಿತ್ತು ಸರ್ ಒಂಥರ.
ಅಂದ್ರೆ ಒಂದು 30 ಜನ ಆರ್ಟಿಸ್ಟ್ಗಳು ಎಲ್ಲ ಕುತ್ಕೊಂಡು ಊಟ ಮಾಡೋದು, ಮಾತಾಡೋದು.
ಟೋಟಲ್ ಒಂದು ಒಳ್ಳೆ ಫ್ಯಾಮಿಲಿ ಸರ್.
ಈ ಹಂಗ್ ಲೆಕ್ಕ ನಾನು, ನಮ್ಮ ಓಟ ಪ್ರಶಾಂತ್, ಮಧುಸೂದನ್ ಅವರು ಮತ್ತೆ ನಮ್ಮ ಕಲ್ಯಾಣಿ ಮೇಡಮು ಬ್ಯಾಡ್ಮಿಂಟನ್ ಆಡ್ತಿದ್ವು.
ಕಲ್ಯಾಣಿ ಮೇಡಮ್
ಹಂಗೆ ಚೆನ್ನಾಗಿತ್ತು ಆ ವಾತಾವರಣ, ಹಂಗೆ ಇತ್ತು. ಸೊ ಆ ಒಂದು ನಮ್ಮೆಲ್ಲರ ಅಂಡರ್ಸ್ಟ್ಯಾಂಡಿಂಗು ಮತ್ತು ಆ ಬಾಂಡಿಂಗು ಸ್ಕ್ರೀನ್ ಮೇಲೆ ಇನ್ನೂ ಚೆನ್ನಾಗಿ ವರ್ಕೌಟ್ ಆಗಿದೆ.
ಕಾಂಬಿನೇಷನ್. ಸೊ ಹಂಗಾಗಲಿ ಅನ್ನೋದೇ ನಮ್ಮ ಆಸೆ ಕೂಡ. ಚೆನ್ನಾಗಿ ವರ್ಕೌಟ್ ಆಗಲಿ, ಎಲ್ಲಕ್ಕಿಂತ ಮುಖ್ಯ ಅಲ್ಲಿ ವರ್ಕ್ ಆಗಬೇಕು.
ಸೊ ದೇಸಾಯಿ ಸಿನಿಮಾದ ನಿರ್ಮಾಪಕರಿಗೆ ಮೊದಲನೇದಾಗಿ ಧನ್ಯವಾದಗಳು ಸರ್ ನಿಮಗೆ.
Thank you, thank you sir.
Thank you Mahantesh sir, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ, ಖಂಡಿತ ನಮ್ಮ ಸ್ಟುಡಿಯೋ ಬಂದು ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮ್ಮ ಸಹಕಾರ ಯಾವಾಗಲೂ ಇರಲಿ.
ಅದು ಉತ್ತರ ಕನ್ನಡ ಸೊಗಡನ್ನು ತೋರಿಸುವಂಥದ್ದು ಮಾಡ್ತಾ ಇದ್ದೀರಾ. So thank you very much. Prashanth ಅವರೇ, ನಮಸ್ಕಾರ ನಿಮಗೆ.
Sir, thank you sir, thank you very much.
Thanks a lot ನಿಮಗೂ ಕೂಡ. ರಾಜ್, ಹೀರೋ ಆಗಿ ಬೇಗ.
ಸರ್ ಸಪೋರ್ಟ್ ಇದ್ರೆ ಆಯಿತು ಸರ್. ಆ್ಯಕ್ಚುಲಿ ನಾನು ಭಾಳಷ್ಟು ಕಡೆ ಎಲ್ಲ ಇಂಟರ್ವ್ಯೂಸ್, ಸುಮಾರು ಸಿನಿಮಾಗಳೆಲ್ಲ ಕೊಡ್ಕೊಂಬಂದ್ಬಿಟ್ಟು ಯಾವತ್ತೂ ನಿಮ್ಮ ಜೊತೆ ಎಲ್ಲ ಹಿಂಗೆ ಮಾಡಿಲ್ಲ.
ಹೌದು ಸರ್, ಅದೊಂದು.
Yeah, first time.
This is first interview ನಿಮ್ಮ ಜೊತೆ.
Thank you much. ನಮ್ಮ ಹೊಸ ಸ್ಟುಡಿಯೋದಲ್ಲಿ ಇದು ಮೊದಲನೇ cinema interview.
Oh, thank you sir.
Super.
ಹಳೆ ಸ್ಟುಡಿಯೋದಲ್ಲಿದ್ದೀವಿ, ಹೊಸ ಸ್ಟುಡಿಯೋಗೆ ಬಂದಿದ್ದೀವಿ. ಮೊದಲನೇ ಸಿನಿಮಾ ನಿಮ್ಮದೇ ಮಾಡ್ತಾ ಇರೋದು. ಸೊ ಹೀಗಾಗಿ ನಿಮಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you very much ಸ್ನೇಹಿತರೆ. ಇದು ನಾವು ಸಿನಿಮಾ ಕಾರ್ಯಕ್ರಮ ಮಾಡಿದಾಗ ಯೂಶ್ವಲಿ ಏನಂದರೆ ಆ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀವಿ. ಆದರೆ ಎಲ್ಲಕ್ಕಿಂತ ಮುಖ್ಯ ಏನು ಅಂತಂದರೆ, ನೋಡೋ ಫಸ್ಟ್ ಡೇ ಫಸ್ಟ್ ಶೋ ನೋಡುವಂಥದ್ದು, ಫಸ್ಟ್ ಡೇ ನೋಡುವಂಥದ್ದು ಎಷ್ಟು ಮುಖ್ಯನೋ, ನೋಡಿದ ಮೇಲೆ ಅದನ್ನು ಹೇಳುವಂಥದ್ದು ಕೂಡ ಅಷ್ಟೇ ಮುಖ್ಯ. ಸೊ ನಾನು ಕೇಳ್ಕೊಳ್ಳೋದೇನೆಂದರೆ, ದೇಸಾಯಿ ಸಿನಿಮಾನ ನೀವು ಹೋಗಿ ನೋಡಿ. ಸಿಂಗಲ್ ಸ್ಕ್ರೀನಲ್ಲಿ ಸಾಧ್ಯ ಸಿಂಗಲ್ ಸ್ಕ್ರೀನಲ್ಲೇ ನೋಡಿ. ಯಾಕಂದರೆ ಎಲ್ಲ ಕಡೆ BC ಥಿಯೇಟ್ರ್ಗಳಲ್ಲಿ ಅವರು ತುಂಬ ರಿಲೀಸ್ ಮಾಡ್ತಾ ಇದ್ದಾರೆ. 21ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಮತ್ತು ನೋಡಿ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಜನ ಕನ್ನಡ ನೋಡೋಕೆ ಬರ್ತಾ ಇಲ್ಲ, ನೋಡೋಕೆ ಬರ್ತಾ ಇಲ್ಲ ಅನ್ನೋದೊಂದು ಕೂಗು ಕೇಳಿ ಬರ್ತಾ ಇದೆ. ಆದರೆ ಸಿನಿಮಾಗಳು ಬಂದಾಗ ಅದನ್ನು ನೋಡಿ, ಅದನ್ನು ಚೆನ್ನಾಗಿದ್ದರೆ ಅದನ್ನು ಹೇಳುವಂಥದ್ದು ಕೂಡ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಆ ಥರದ ಕೆಲಸ ಕೂಡ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಿನಿಮಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಕನ್ನಡ ಚಿತ್ರಗಳನ್ನ, ನೋಡಿ Desai on 21st of June. ನಮಸ್ಕಾರ.